ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೂಡ ನೀಡಿ ಡೈನಾಮಿಕ್ ಎಸಿ ದೇವರಾಜ್ ಆರ್. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಸಿರ್ಸಿಯಲ್ಲಿ ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮ. ನಂದನ್ ಸಾಗರ್. ಕೃಷಿಯಿಂದ ವಿಮುಖರಾಗುತ್ತಿರುವ ಯುವಕರಿಗೆ ಕೃಷಿ ಮಾಡಿ ತೋರಿಸಿದ ವಿದ್ಯಾರ್ಥಿಗಳು. ಕುಮಟಾದಲ್ಲಿ ಸಿಕ್ಕಿಬಿದ್ದ ಶಿರಸಿಯ ನಟೋರಿಯಸ್ ಬೈಕ್ ಕಳ್ಳ, ಮೂರು ಬೈಕ್ ಪೊಲೀಸರ ಅಧೀನಕ್ಕೆ. ಜನವರಿ ಹದಿನಾಲ್ಕು ಸಂಕ್ರಮಣದಂದು ಸಿರ್ಸಿಯಲ್ಲಿ ರಾಜ್ಯ ಮಟ್ಟದ ಕೆಸರುಗದ್ದೆ ಹಗ್ಗ ಜಗ್ಗಾಟ ಸ್ಪರ್ಧೆ, ಪ್ರಮುಖ ಸಂಘಟಕ ಕೇಮು ವಂದಿಗೆ. ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಚಿನ್ನ ಮತ್ತು ಕಂಚಿನ ಪದಕ ಪಡೆದ ಶಿಕ್ಷಕ ಶ್ಯಾಮ್ ಸುಂದರ್ ಮತ್ತು ವಿದ್ಯಾರ್ಥಿಗಳಲ್ಲಿರುವ ವಿಜ್ಞಾನದ ಆಸಕ್ತಿಯನ್ನು ಅನಾವರಣಗೊಳಿಸಿದ ಡಾನ್ ಬೋಸ್ಕೋದಲ್ಲಿ ನಡೆದ ವಿಜ್ಞಾನ ಮತ್ತು ಕರಕುಶಲ ವಸ್ತು ಪ್ರದರ್ಶನ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡಬೇಕೆಂದು ಎಸಿ ದೇವರಾಜ್ ಆರ್ ತಿಳಿಸಿದ್ದಾರೆ. ಅವರು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅಂಬೇಡ್ಕರ್ ಸಭಾಭವನದಲ್ಲಿ ಏರ್ಪಡಿಸಲಾಗಿದ್ದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಪಿಎಸ್ಐ ಶ್ರೀಮತಿ ಮಾಲಿನಿ ಹಂಸಭಾವಿ ಮಾತನಾಡಿ, ಕಾನೂನಿನಲ್ಲಿ ಮಹಿಳೆಯರ ರಕ್ಷಣೆಗಾಗಿ ಹಲವಾರು ಸೆಕ್ಷನ್ಗಳನ್ನು ಹಾಕಲಾಗಿದೆ. ಮಹಿಳೆಯರು ಮೊದಲು ಅದನ್ನು ತಿಳಿದುಕೊಳ್ಳಬೇಕು ಎಂದರು. ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿ ವಿಜೇತೆ ಶ್ರೀಮತಿ ಜ್ಯೋತಿ ಭಟ್ ಮಾತನಾಡಿ, ಮಹಿಳೆಯರು ಪುರುಷರಿಗಿಂತ ಸಬಲರಾಗಿದ್ದಾರೆ, ಆದರೆ ಹಿಂಜರಿಕೆ, ಕೀಳರಿಮೆ ಅವರನ್ನು ಕಂದಕಕ್ಕೆ ದೂಡುತ್ತಿದೆ ಎಂದರು. ಈ ಸಮಾವೇಶದಲ್ಲಿ ಮಹಿಳೆಯರು ಕಿಕ್ಕಿರಿದು ತುಂಬಿದ್ದರು.
ಸರ್ಕಾರದಿಂದ ಈಗ ಎರಡ್ ಸಾವಿರ ಬರ್ತಾ ಇದೆಯಲ್ಲ, ಯಾರಿಗೆ ಬಂದಿಲ್ಲ ಈ ಗ್ರೂಪ್ ಅಲ್ಲಿ? ರೀಸನ್ ಇಂದ ಆಗಿರ್ಬೋದು. ಆದ್ರೆ ಆ ವಿಚಾರ ಯಾಕೆ ಎತ್ತಿದೆ ಅಂದ್ರೆ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನನಗೆ ಎರಡ್ ಸಾವಿರ ರೂಪಾಯಿ ಬರ್ಲಿಲ್ಲ ಅಂತ ಒಂದ್ಸರಿ ನಾನು ಯಾರು ಹೇಳಿರ್ತೀವಿ. ಇದಕ್ಕೆ ನಿಮಗೆ ಒಬ್ಬ ಸಂಯೋಜಕರು ಬೇಕು, ಇದಕ್ಕೆ ನಿಮಗೆ ಸಾಂತ್ವನ ಅನ್ನೋ ಕೇಂದ್ರ ಬೇಕು, ಇದಕ್ಕೆ ನಿಮಗೆ ಮಹಿಳಾ ಅಧಿಕಾರಿಗಳು ಬೇಕು.
ಯಾವುದು ಸುಲಭವಾಗಿ ಸಿಗೋದಿಲ್ಲ. ಸುಮಾರಷ್ಟು ನಮ್ಮ ನಮ್ಮ ಅತ್ತೆ ಕಥೆನೇ ಹೇಳ್ತೀನಿ ನಾನು. ತುಂಬಾ ಹಳ್ಳಿ ನಿಮಗೆಲ್ಲ ಗೊತ್ತಿದೆ, ಈಗಿನ ಶಿಕ್ಷಣ ಹೇಗೆ ಅಂತ ಹೇಳಿದ್ರೆ, ಕೂಲಿಕಾರನು ಕೂಡ ಒಂದೇ ಶಾಲೆಗೆ ಸೇರಿಸ್ತಾನೆ ಮಕ್ಕಳನ್ನ, ನಾನು ಕೂಡ ನನ್ನ ಮಕ್ಕಳನ್ನ ಅದೇ ಶಾಲೆಗೆ ಸೇರಿಸ್ತೇನೆ. ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಕೂಲಿ ಈಗಿನ ಪರಿಸ್ಥಿತಿನಲ್ಲಿ ಕೂಲಿಕಾರನು ಕೂಡ ಸೈಂಟ್ ಆಂಟೋನಿ ಶಾಲೆ ಕಳಿಸ್ತಾನೆ, ಎ ಸಿ ಮತ್ತು ತಹಶೀಲ್ದಾರ್ ಮಕ್ಕಳನ್ನು ಕೂಡ ಸೈಂಟ್ ಆಂಟೋನಿ ಸ್ಕೂಲಿಗೆ ಕಳಿಸ್ತಾರೆ. ವ್ಯತ್ಯಾಸ ಇದ್ದಿದ್ದು ಅಪ್ಪ ಅಮ್ಮನಲ್ಲಿ, ಅಪ್ಪ ಅಪ್ಪಂದಿರಲ್ಲಿ, ಮಕ್ಕಳಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತಾ ಇದೆಯಾ? ಒಂದೇ ಯೂನಿಫಾರ್ಮ್, ಒಂದೇ ಬೆಂಚ್, ಒಂದೇ ಊಟ. ನೀವು ಶಿಕ್ಷಣಕ್ಕೆ ಮಹತ್ವ ಕೊಟ್ರೆ, ನೀವು ನಿಮ್ಮ ಮಕ್ಕಳಿಗೆ ಉನ್ನತ ಉಜ್ವಲ ಭವಿಷ್ಯವನ್ನ ಕೊಡ್ಬೇಕು ಅಂದ್ರೆ ಅದು ಒಂದೇ ದಾರಿ. ಯಾವ ದಾರಿ? ಶಿಕ್ಷಣದ ದಾರಿ. ಯಾಕೆ ಭಾರತೀಯರು ಸಂಸ್ಕಾರದ ಬಗ್ಗೆ ಮಾತಾಡ್ದೆ ಅಂದ್ರೆ, ನಿಮಗೆ ಅಮೆರಿಕದ ಬಗ್ಗೆ ಯಾರು ಕೇಳಿದ್ರಿ? ಅಮೆರಿಕ ಕೇಳದೆ ಇರೋರು ಯಾರು? ಅಮೆರಿಕ ಅನ್ನೋ ಹೆಸರು. ಅಮೆರಿಕದಲ್ಲಿ ಅವ್ರೇನಾದ್ರೂ ಅಪ್ಪ ಅಮ್ಮನ ಜೊತೆ ಇದ್ರೆ ಅವನು ಅತಿ ದೊಡ್ಡ ಮೂರ್ಖ, ಅತಿ ದೊಡ್ಡ ದಡ್ಡ.
ಸಿರ್ಸಿ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆ ಪಿ ಎಸ್ I. ಸೆಕ್ಷನ್ದಲ್ಲಿ ಐದುನೂರ ಹನ್ನೊಂದು ಸೆಕ್ಷನ್ಗಳಿದ್ದಾವೆ. ಅದರಲ್ಲಿ ಆದಷ್ಟು ಹೆಚ್ಚಿಗೆ ಸೆಕ್ಷನ್ಗಳು, ಅಂದರೆ ಪೂರ್ತಿ ಪೂರ್ತಿ ಸೆಕ್ಷನ್ಗಳು ಮಹಿಳೆಯರ ಪರವಾಗಿಯೇ ಇದೆ. ಮಹಿಳೆಯರ ಪರವಾಗಿ ಸರ್ಕಾರ ಎಷ್ಟೊಂದು ಯೋಜನೆಗಳನ್ನು ತಂದಿದೆ. ಆದರೆ ಎಲ್ಲ ಸೆಕ್ಷನ್ಗಳು ಮಹಿಳೆಯರ ಪರವಾಗಿ ಇದೆ. ಪ್ರತಿಯೊಂದು ಮಹಿಳೆಯರಿಗೆ ಹಾಗೂ ಮಕ್ಕಳಿಗಾಗಿ ವಿಶೇಷ ಕಾನೂನುಗಳನ್ನು ಈಗ ತೆಗೆ ತೆಗೆಯಲಾಗಿದೆ. ಪೋಕ್ಸೋ ಕಾಯ್ದೆ ಅನ್ನುವಂಥದ್ದನ್ನು ವಿಶೇಷ ಕಾನೂನುಗಳನ್ನು ಸರ್ಕಾರ ತೆಗೆಯಲಾಗಿದೆ.
ಫೈನಾನ್ಸ್ ಬ್ಯಾಂಕ್ಗಳಲ್ಲಿ ಸಾಲ ತೆಗೆಯುವಂಥದ್ದಿರ್ಬೋದು, ಅದನ್ನು ಕಲಿಸ್ತಾರೆ. ಸಾಕಷ್ಟು ಜನರಲ್ಲಿ ಸಂಘ ಸಂಸ್ಥೆಗಳ ಮೂಲಕ ಸಾಗ ಸಾಲಗಳನ್ನು ನೀಡಿ ಸ್ವಯಂ ಉದ್ಯೋಗ ಕಲ್ಪಿಸುವಲ್ಲಿ ಕೂಡ ಈ ಜ್ಞಾನ ವಿಕಾಸ ಕೇಂದ್ರ ಯಶಸ್ವಿಯಾಗಿರೋದನ್ನು ನಾನು ಸಾಕಷ್ಟು ವರ್ಷಗಳಿಂದ ನಾನು ನೋಡಿದ್ದೇನೆ. ಹಾಗೆ ಆರೋಗ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ.
ಡಿಸೆಂಬರ್ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಸಿರ್ಸಿಯಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಸ್ಮರಣೀಯವಾಗಿರಿಸಲು ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿನಗಳ ಕಾಲ ಮರಾಠಿಕೊಪ್ಪದ ನಿತ್ಯಾನಂದ ಮಠದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಶ್ರೀರಾಮ ಸೇವಾ ಸಮಿತಿಯ ಅಧ್ಯಕ್ಷ ನಂದನ್ ಸಾಗರ್ ತಿಳಿಸಿದ್ದಾರೆ. ಅವರು ನಿತ್ಯಾನಂದ ಮಠದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ಬಗ್ಗೆ ಮಾಹಿತಿ ನೀಡಿದರು.
ಗತಶಕೆ ಸಾವಿರದ ಒಂಬೈನೂರ ನಲವತ್ತೈದನೇ ಶೋಭನ ಸಂವತ್ಸರದ ಪುಷ್ಯಮಾಸ ಶುಕ್ಲಪಕ್ಷ ದ್ವಾದಶಿ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವು ಲೋಕಾರ್ಪಣೆ ಆಗ್ತಾ ಇದೆ. ಇದೆಲ್ಲ ನಮಗೆ ಈಗಾಗಲೇ ತಿಳಿದಂಥ ವಿಷಯ.
ಇಡೀ ದೇಶಾದ್ಯಂತ, ಇಡೀ ಪ್ರಪಂಚಾದ್ಯಂತ ಸನಾತನ ಧರ್ಮವನ್ನು ನಾವೆಲ್ಲರೂ ಅನುಸ್ಕ ಅನುಸರಿಸ್ಕೊಂಡು ಬಂದಂಥ ಪ್ರತಿಯೊಂದು ಹಿಂದುವಿನ ಮನೋಚೈತನ್ಯ ಎದ್ದು ನಿಲ್ಲುವ ಕ್ಷಣ ಅದು. ಈ ಯುಗದ ರಾಮನ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೇವೆ, ನಾವೆಲ್ಲ ಈ ಜೀವಿತ ಅವಧಿಯಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಅದು ಈ ಕಲಿಯುಗದಲ್ಲಿ ನಾವೆಲ್ಲ ಮಾಡಿದ ಪುಣ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಾವು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಏನು ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಲೋಕಾರ್ಪಣೆ ಆಗ್ತದೆ, ಅದನ್ನು ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಮರಾಠಿಕೊಪ್ಪದ ಯುವಕರು, ಹೆಚ್ಚಿನದಾಗಿ ಹೇಳಬೇಕು ಅಂತ ಹೇಳಿದ್ರೆ ಜೋಡ್ಕಟ್ಟೆ ಭಾಗದ ಯುವಕರು ಮತ್ತು ನಮ್ಮ ಗಜಾನನ ಮಂಡಳಿ ಯುವಕರು ಮತ್ತು ಶಿವ ಬಾಯ್ಸ್ ಅಂತ ಹುಡುಗರಿದ್ದಾರೆ, ನೋಡಿದ್ದಾರೆ ನಾವು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ ಶಿವ ಬಾಯ್ಸ್ ಹುಡುಗರು. ಅವರೆಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ಶನಿವಾರ ಸೇರಿದ್ವಿ, ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ಮೂರಕ್ಕೆ. ಅದರಲ್ಲಿ ಒಂದು ಸಭೆ ಮಾಡಿ ಪದಾಧಿಕಾರಿಗಳ ನೇಮಕ ಮಾಡಿಕೊಂಡ್ವಿ. ಆ ಪದಾಧಿಕಾರಿಗಳ ನೇಮಕದ ಪಟ್ಟಿಯನ್ನು ನಿಮ್ಗೆ ನೀಡ್ತಾ ಇದ್ದೇನೆ. ಹಿರಿಯವರನ್ನ ಇಟ್ಕೊಳ್ಬೇಕು ಅಂತ ಹೇಳಿ ನಾವು ಮಾತಾಡಿಸಿದಾಗ ಈ ದೇವಸ್ಥಾನದ ಗೌರವಾಧ್ಯಕ್ಷರಾಗಿ ನಾವು ವಿಷ್ಣು ಹರಿಕಾಂತ್ರವರನ್ನ ನಾವು ಸ್ಥಳ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿ ನೀವು ಕಾರ್ಯಕ್ರಮ ಮಾಡ್ರಿ, ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳಿ ವಿಷ್ಣು ಹರಿಕಾಂತ್ರ ಶ್ರೀರಾಮ ಸೇವಾ ಸಮಿತಿಗೆ ನೀಡಿದ್ದಾರೆ. ಅವರು ಗೌರವಾಧ್ಯಕ್ಷರಾಗಿ ಶ್ರೀನಿವಾಸ್ ಹೆಬ್ಬಾರ್ ಅವರು ನಮಗೆ ಹುರಿದುಂಬಿಸಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ತಾನು ಇವತ್ತಿನ ದಿನ ಊರಿನಲ್ಲಿ ಇಲ್ಲದೇ ಇದ್ರೂ ನಾನು ಈ ಕಾರ್ಯಕ್ರಮಕ್ಕೆ ನಿಮಗೆ ಜೊತೆಯಲ್ಲಿದ್ದೇನೆ, ನಾನು ಗೌರವಾಧ್ಯಕ್ಷ ಆಗ್ತೇನೆ ಈ ಕಾರ್ಯಕ್ರಮದನ್ನು ನೀವೆಲ್ಲರೂ ಚೆನ್ನಾಗಿ ಮಾಡ್ರಿ, ಈ ಶ್ರೀರಾಮಂದು ಇದ್ರೊಳಗೆ ಎಲ್ಲರೂ ಪಾಲ್ಗೊಳ್ಬೇಕು.
ತಾವೇ ನಾಟಿ ಮಾಡಿದ ಗದ್ದೆಯನ್ನು ಕೊಯ್ಲು ಮಾಡುವುದರ ಮೂಲಕ ಕೃಷಿ ಅಧ್ಯಯನದ ಭಾಗವಾಗಿ ಭತ್ತದ ಕೃಷಿ ಕುರಿತು ಸಂಪೂರ್ಣ ಅನುಭವವನ್ನು ಹುಲ್ಕತ್ರಿ ಶಾಲಾ ಮಕ್ಕಳು ಪಡೆದರು. ಆಗಸ್ಟ್ ತಿಂಗಳಿನಲ್ಲಿ ಮಕ್ಕಳೇ ಗದ್ದೆ ನಾಟಿ ಮಾಡಿ ಕೃಷಿ ಅಧ್ಯಯನವನ್ನು ಪ್ರಾರಂಭಿಸಿದ್ದರು. ಆರು ಮತ್ತು ಏಳನೇ ತರಗತಿಯ ಆಸಕ್ತ ಹದಿಮೂರು ವಿದ್ಯಾರ್ಥಿಗಳು ಗದ್ದೆ ಕೊಯ್ಲು ಕಾರ್ಯದಲ್ಲಿ ಪಾಲ್ಗೊಂಡು ಅಂದಾಜು ನಾಲ್ಕು ಗುಂಟೆ ಕ್ಷೇತ್ರವನ್ನು ಒಂದು ತಾಸಿನಲ್ಲಿ ಕೊಯ್ದು ಕೃಷಿಯಲ್ಲಿ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಸ್ಥಳದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಸುರೇಶ್ ಬಂಗಾರ್ಯಗೌಡ ಅವರು ದೀಪ ಬೆಳಗಿಸಿ ಚಾಲನೆ ನೀಡಿದರು. ಗದ್ದೆಯ ಮಾಲೀಕರಾದ ನಿತ್ಯಾನಂದ ಕನ್ನಾಗೌಡ ಇವರು ಮಕ್ಕಳಿಗೆ ಕತ್ತಿ ಹಿಡಿಯುವ ವಿಧಾನ, ಪೈರನ್ನು ಹದ ಹಾಕುವ ವಿಧಾನ ತಿಳಿಸಿಕೊಟ್ಟರು. ಮುಖ್ಯ ಶಿಕ್ಷಕರಾದ ದರ್ಶನ್ ಹರಿಕಾಂತ್ ಮಕ್ಕಳ ಜೊತೆಗಿದ್ದರು.
ಬಗ್ಗಿ ಬಗ್ಗಿ ಬಗ್ಗಿ.
ಶಿರಸಿ ನಟೋರಿಯಸ್ ಬೈಕ್ ಖದೀಮನನ್ನು ಕುಮಟಾ ಪೊಲೀಸರು ಬಂಧಿಸಿ ಆತನಿಂದ ಒಂದು ಲಕ್ಷ ರೂಪಾಯಿ ಮೌಲ್ಯದ ಮೂರು ಬೈಕುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಸ್ತೂರ್ಬಾ ನಗರದ ಮೂವತ್ತೆರಡು ವರ್ಷದ ಖಾಲಿದ್ ಶರೀಫ್ ಸಾಬ್ ಕನವಳ್ಳಿ ಸಿಕ್ಕಿಬಿದ್ದ ಬೈಕ್ ಕಳ್ಳನಾಗಿದ್ದಾನೆ. ಇವನ ಮೇಲೆ ಸಿರ್ಸಿ, ಕುಮಟಾ, ಭಟ್ಕಳ ಸೇರಿದಂತೆ ಅನೇಕ ಕಡೆ ಪ್ರಕರಣಗಳಿವೆ. ಈ ಕಳ್ಳ ಕ್ಷಣ ಮಾತ್ರದಲ್ಲಿ ಬೈಕ್ ಕೀ ಒಡೆದು ಕಳ್ಳತನ ಮಾಡುವ ಚಾಲಾಕಿತನ ಹೊಂದಿದ್ದಾನೆ. ಸಿರ್ಸಿ ನಗರದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿರುವ ಸಂಘಟನೆಗಳಲ್ಲಿ ಸಿರ್ಸಿ ಮರಾಠಿಕೊಪ್ಪದ ಶಿವಬಾಯ್ಸ್ ಸಂಘಟನೆ ಕೂಡ ಒಂದು. ಈ ಸಂಘಟನೆಯಿಂದ ಸಂಕ್ರಾಂತಿ ಹಬ್ಬದಂದು ಕೆಸರುಗದ್ದೆ ಹಗ್ಗ ಜಗ್ಗಾಟ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಯ ಪ್ರಥಮ ಬಹುಮಾನ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ತೃತೀಯ ಹತ್ತು ಸಾವಿರ ರೂಪಾಯಿ ಇಡಲಾಗಿದೆ. ಈ ಸ್ಪರ್ಧೆಯು ಜನವರಿ ಹದಿನಾಲ್ಕರಂದು ಮರಾಠಿಕೊಪ್ಪದ ಗದ್ದೆ ಮೈದಾನದಲ್ಲಿ ನಡೆಯಲಿದೆ. ಈ ಬಗ್ಗೆ ಶಿವಬಾಯ್ಸ್ ಸಂಘಟನೆಯ ಪ್ರಮುಖ ಕೇಮು ಒಂದಿಗೆ ಮಾಹಿತಿ ನೀಡಿದ್ದಾರೆ.
ತಿಂಗಳನ್ನು ನಮ್ಮ ಮರಾಠಿಕೊಪ್ಪ ಅತ್ಯಂತ ಅಚ್ಚುಕಟ್ಟಾಗಿ ಸಂಭ್ರಮಾಚರಣೆಯಿಂದ ಮಾಡುವಂಥ ಒಂದು ಉದ್ದೇಶವನ್ನು ಹೊಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಬಲ್ಲೆ. ಯಾಕಂದರೆ ಮೊದಲಿಗೆ ಮ್ಯಾರಥಾನ್, ರಾಜ್ಯ ಮಟ್ಟದ ಮ್ಯಾರಥಾನ್ ನಡೀತದೆ. ನಂತರ ರಾಜ್ಯ ಮಟ್ಟದ ಕೆಸರುಗದ್ದೆ ಹಗ್ಗಜಗ್ಗಾಟ ಕಾರ್ಯಕ್ರಮ ಮತ್ತು ಕೊನೆಯಲ್ಲಿ ಲೋಕಾರ್ಪಣಾ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮಗಳ ಸಂಭ್ರಮವನ್ನೇ ಹಮ್ಮಿಕೊಂಡಿದೆ ಅಂದರೆ ತಪ್ಪಾಗಲಾರದು. ಈ ಶ್ರೀರಾಮ ಮಂದಿರ, ಅಯೋಧ್ಯ ಶ್ರೀರಾಮ ಮಂದಿರ ಲೋಕಾರ್ಪಣಾ ಕಾರ್ಯಕ್ರಮ ಎನ್ನುವ ಅದ್ಭುತ ಕಾರ್ಯಕ್ರಮ ಈ ನಿತ್ಯಾನಂದ ಮಠದಲ್ಲಿ ಜರುಗಲಿದೆ. ಆ ವಿವರಣೆಯನ್ನು, ಕಾರ್ಯಕ್ರಮದ ಎಲ್ಲ ವಿವರಣೆಯನ್ನು ಮಾನ್ಯ ಅಧ್ಯಕ್ಷರಾದಂಥ ಶ್ರೀಯುತ ನಂದನ್ ಸಾಗರ್ ಅವರು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತೀನಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ಯಾಮಸುಂದರ್ ಇವರು ನವೆಂಬರ್ ಇಪ್ಪತ್ತೈದು ಇಪ್ಪತ್ತಾರರಂದು ಮಂಗಳೂರಿನ ಅಂತಾರಾಷ್ಟ್ರೀಯ ಈಜುಕೊಳದಲ್ಲಿ ನಡೆದ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಒಂದು ಚಿನ್ನ ಹಾಗೂ ಕಂಚಿನ ಪದಕ ಪಡೆಯುವುದರ ಮೂಲಕ ಸಿದ್ದಾಪುರ ತಾಲೂಕಿನ ಕೀರ್ತಿಯನ್ನು ರಾಷ್ಟ್ರಮಟ್ಟದಲ್ಲಿ ಹೆಚ್ಚುವಂತೆ ಮಾಡಿದ್ದಾರೆ. ಈ ಕ್ರೀಡೆಯಲ್ಲಿ ಹದಿನೆಂಟು ರಾಜ್ಯಗಳಿಂದ ಸಾವಿರದ ಐನೂರು ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಈ ಸ್ಪರ್ಧೆಯಲ್ಲಿ ಈ ಹಳ್ಳಿ ಪ್ರತಿಭೆ ಕಠಿಣ ಪರಿಶ್ರಮದ ಮೂಲಕ ಈ ಸಾಧನೆ ಮಾಡಿದ್ದಾರೆ. ಚಿನ್ನ ಕಂಚಿನ ಪದಕ ಗೆದ್ದಿರುವ ಈ ಶಿಕ್ಷಕರು ಕರ್ನಾಟಕ ಈಜು ತಂಡದಿಂದ ದೆಹಲಿಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಈಜು ಸ್ಪರ್ಧೆಗೂ ಕೂಡ ಆಯ್ಕೆಯಾಗಿದ್ದಾರೆ ಎನ್ನುವುದು ಗಮನಿಸಬಹುದಾದ ಅಂಶವಾಗಿದೆ. ಇಲ್ಲಿಯ ಡಾನ್ಬಾಸ್ಕೋ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಮತ್ತು ಕರಕುಶಲ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿತ್ತು. ಈ ಪ್ರದರ್ಶನದ ಉದ್ಘಾಟನೆಯನ್ನು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಅರಣ್ಯ ಸಂಚಾರಿ ದಳದ ಅಬ್ದುಲ್ ಅಜೀಜ್ ಶೇಖ್ ಗಿಡಕ್ಕೆ ನೀರು ಎರೆಯುವ ಮೂಲಕ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯ ಶಿಕ್ಷಣ ಸಂಯೋಜಕರಾದ ಮಂಜುನಾಥ್ ಎಂ ನಾಯ್ಕ್, ಪ್ರಾಂಶುಪಾಲರಾದ ಸಂದೇಶ್ ಫರ್ನಾಂಡಿಸ್ ಹಾಗೂ ಡಾನ್ ಬಾಸ್ಕೋ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಫಾದರ್ ಲಿನೋ ಲೋಪಿಸ್ ಉಪಸ್ಥಿತರಿದ್ದರು. ವಿಜ್ಞಾನ ಮತ್ತು ಕರಕುಶಲ ವಸ್ತು ಪ್ರದರ್ಶನದಲ್ಲಿ ಮಕ್ಕಳು ಮಾಡಿದ ವಿಜ್ಞಾನದ ಝಲಕ್ ಮಕ್ಕಳ ಬುದ್ಧಿಮಟ್ಟಕ್ಕೆ ಸಾಕ್ಷಿಯಾಗಿತ್ತು.
I wish you all the best. When I say I appreciate your efforts, I really mean it. I'm not saying for the sake of saying. This is a good sign. What you are doing today with this science exhibition is a good sign. It shows that really you are involved.
ಡಿಸ್ಟ್ರಿಕ್ಟ್ ವಿನ್ನರ್ ಅವರು.
ಹೌದು.
D R
Yeah.
Kanakotsav winner.
On ಉಂಟೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.